ಮಜಾ ಟಾಕೀಸ್ ಸ್ಕ್ರಿಪ್ಟ್ ಬರಿತೀನಿ ಬರಿತಿದ್ರಿ ಅಂತ ಹೇಳಿದ್ರಿ ನೀವು.
ಹ್ಞೂ ಹೌದು ಹೌದು ಹೌದು.
ಕಿರುತೆರೆ ಆಡಿಯನ್ಸ್ ಬೇರೆ ಇರ್ತಾರೆ, ಸಿನಿಮಾ ಆಡಿಯನ್ಸ್ ಬೇರೆ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಕಿರುತೆರೆಯ ನರೇಶನ್ ಬೇರೆ, ಸಿನಿಮಾ ನರೇಶನ್ನೇ ಬೇರೆ.
ಹ್ಞೂ ಹ್ಞೂ
ಕಿರುತೆರೆಯಲ್ಲಿ ಬರೆದಿದ್ದೆಲ್ಲ ಸಿನಿಮಾಕ್ಕೆ ನೀವು ಅಪ್ಲೈ ಮಾಡಿದ್ರೆ ಅದು ಗೆಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಸಿನಿಮಾ ಸ್ಕ್ರಿಪ್ಟ್ನ ನೀವು ಸೀರಿಯಲ್ ಅಥವಾ ಕಾಮಿಡಿ ಶೋಗೆ ತಂದರೂ ಅಲ್ಲಿ ಗೆಲ್ಲುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ.
ಹ್ಞೂ
ಸೊ ಇದೊಂದು ಬಾರ್ಡರ್ ಲೈನ್ ಇದೆ.
ಹ್ಞೂ
ಸೊ ಜೊತೆಗೆ ಒಂದು ದೊಡ್ಡ ಸವಾಲು ಕೂಡ ಹೌದು. ಇದನ್ನ ನೀವು ಹೇಗೆ ಫೇಸ್ ಮಾಡಿದ್ರಿ, ತಲೆಯಲ್ಲಿ ಇತ್ತ ಅಂತ?
ನೀವು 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 ಬೇಸಿಕಲಿ ಆ್ಯಂಕರನ್ನ ಅಲ್ಲ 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 ಯಾಕೆ ಅಂದರೆ ಇದು ತುಂಬ ಒಳ್ಳೆ ಪ್ರಶ್ನೆ ಮೇಡಮ್ ಇದು.
ಯಾಕೆ ಸರ್
ಯಾಕೆಂದರೆ ಇದನ್ನು ಯಾರೂ ಇದನ್ನು ಇದೇ ಮಾಡಿರಲಿಲ್ಲ. ಯಾಕೆಂದರೆ ಬರವಣಿಗೆನ ನೀವು ಕಿರುತೆರೆಗೂ ಸಿನಿಮಾಗೂ ಬರವಣಿಗೆ ವ್ಯತ್ಯಾಸ ಇದೆ ಅಂತ ನನಗೆ ಇದುವರೆಗೆ ಯಾರೂ ಕೇಳೇ ಇಲ್ಲ.
ನನ್ಗೆ ಒಂದ್ಸಲ ನನಗೆ ಭಯ ಹುಡ್ಸ್ಬಿಟ್ರಿ ಆ್ಯಂಕರ ನೀವು ಅಂತ ಪ್ರಶ್ನೆ ಕೇಳಿ.
ಇಲ್ಲ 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 ಕೇಳಿಸ್ಕೊಳ್ಳಿ. ಯಾಕಂದರೆ ಕೆಲವರು ಏನಾಗುತ್ತೆ ಗೊತ್ತಾ, ನಂಗೆ ತುಂಬ ಜನ ಟೆಕ್ನಿಕಲಿ ಕೆಲಸ
ನನ್ಗೆ ಯಾರು ಈ ಥರ ಕ್ವಶನ್ ಕೇಳಿರ್ಲಿಲ್ಲ.
ಇಲ್ಲ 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 ಕೆಲವರು ಟೆಕ್ನಿಕಲಿ ಏನೋ ತಿಳ್ಕೊಂಬಂದಿರ್ತಾರೆ. ನನಗೆ ಅದಕ್ಕೂ ಇದಾಯ್ತು. ಯಾಕಂದರೆ ಕಿರುತೆರೆ ಬರವಣಿಗೆ ಇದೆಯಲ್ಲ ಮೇಡಮ್, ಅದನ್ನು ಅದು ಸಿನಿಮಾದಲ್ಲಿ ಅದು ಹತ್ತು ವರ್ಷ ಹಿಂದಿದೆ ಅದು, ಅರ್ಥ ಆಯ್ತಾ?
ಹೌದು, ಖಂಡಿತ ನಿಜ
ಸಿನಿಮಾ ಈಗ ವೆಬ್ ಸೀರೀಸ್ಗಳು, ಬೇರೆ ಭಾಷೆ ಸಿನಿಮಾಗಳು, ಜನ ಇವತ್ತು ಇವತ್ತಿನ ನಮ್ಮ ಕನ್ನಡದವನು ಒಬ್ಬ ಒಬ್ಬರು ಅಂದರೆ ಒಬ್ಬರು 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 ಆಟೋ ಡ್ರೈವರ್ಸು, ಒಬ್ಬ ಕ್ಯಾಬ್ ಡ್ರೈವರು ಯಾವುದೋ ಬೇರೆ ಭಾಷೆಯ ಒಂದು ವೆಬ್ ಸೀರೀಸ್ ಹಾಕೊಂಡು ನೋಡೋಷ್ಟು ಮೆಚೂರ್ಡ್ ಆಗಿದ್ದಾರಲ್ವಾ?
ನಿಜ ಅಪ್ಡೇಟ್ ಆಗಿದ್ದಾರೆ.
ಖಂಡಿತವಾಗ್ಲು
ಆಮೇಲೆ ಕಿರುತೆರೆಯ ಆಡಿಯನ್ಸ್ ನನ್ನ ಪ್ರಕಾರ ಡಿವೈಡ್ ಆಗಿ ಅವ್ರು ಓ ಟಿ ಟಿ ಹತ್ತ ಹೋಗ್ಬಿಟ್ಟಿದ್ದಾರೆ.
ಖಂಡಿತವಾಗ್ಲು ಆಯಿತಾ. ಸೊ ಹಂಗಿದ್ದಾಗ ಈ ಕಿರುತೆರೆಯ ಅಂದರೆ ನಾನು ಯಾವುದನ್ನು ಯಾರನ್ನೂ ಇದು ಮಾಡೋಕ್ಕೆ ಹೋಗ್ತಾ ಇಲ್ಲ, ಆ ಆ ಬರವಣಿಗೆ ಸಿನಿಮಾಗೆ ವರ್ಕ್ ಆಗೋದೇ ಇಲ್ಲ ಮೇಡಮ್.
ಅಲ್ಲ, ಹೌದೌದು
ಸಿನಿಮಾದಲ್ಲಿ ನೀವು ನಾನು ನಿಮ್ಮ ಅವಾಗೊಂದು ನೀವು ಒಂದು ಡೈಲಾಗ್ ಒಂದು ಗಮನಿಸಿದ್ರಿ ಅಂದರೆ ನಾವು ಅನ್ಕೊಂಡಿದ್ದೆಲ್ಲ ಆಗಲ್ಲ, ಆಗದನ್ನ ನಾವು ಅನ್ಕೊಳೋದೇ ಇಲ್ಲ ಅಂತ ಒಂದು ಡೈಲಾಗ್ ಬರುತ್ತೆ ಅಂತಂದರೆ ಈ ಡೈಲಾಗಲ್ಲಿ ಇಷ್ಟು ಮೀನಿಂಗ್ ಇದೆ, ಒಂದು ಗ್ರಂಥನೇ ಇದೆ ಅಲ್ವಾ?
ಹೌದೌದು.
ಆ ಥರ ಏನೋ ಒಂದು ಹೇಳ್ಬೇಕು ಇವತ್ತು ನೀವು. ಯಾಕಂದರೆ ನೀವು ಒಂಚೂರು ಎಡುವುದ್ರೆ ನಿಮಗೆ ನಿಮ್ಮ ಡೈಲಾಗು ಅಥವಾ ನಿಮ್ಮ ಪಾತ್ರ ಪ್ರೀಚ್ ಆಗುತ್ತೆ, ನಿಮ್ಮ ಪಾತ್ರ ಸುಮ್ಮನೆ ಏನೋ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೆ ಅಂತ ಅನಿಸುತ್ತೆ. ನಾನು ಹೊಡೆದ್ರೆ ಎಲ್ಲರೂ ಹೊರಗೋಗ್ಬಿಡ್ತಾರೆ ಅಂತ ಹೇಳೋ ಥರ ಹೇಳಿದ್ರೆ ವರ್ಕ್ ಆಗಲ್ಲ ಇವತ್ತು. ನೀವು ಅದನ್ನು ನೀವು ಹೆದರಬೇಡಿ, ಯಾಕಂದರೆ ಅದನ್ನು ಅದನ್ನು ಬೈಫರ್ಕೇಟ್ ಮಾಡಿ ಡಿಫ್ರೆನ್ಸಿಯೇಷನ್ ನೋಡಿದ್ರಲ್ಲ, ಕಿರುತೆರೆಯ ಬರ ಬರವಣಿಗೆಗೂ ಸಿನಿಮಾದ ಬರವಣಿಗೆಗೂ ಭಾಳ ವ್ಯತ್ಯಾಸ ಇದೆ. ಅಂದರೆ ಒಂದು ನಾನೇ ಕಿರುತೆರೆಯಲ್ಲಿ ನಾನು ಬರೆದಿದ್ದೆ, ಅಂದರೆ ಕಾಮಿಡಿ ಸೀರಿಯಲ್ಗಳು ಬರಿತಾ ಇದ್ದೆ, ಕಾಮಿಡಿ ಜಾನ್ರ ನಂದು. ಆಬ್ವಿಯಸ್ಲಿ ಮೇಡಮ್, ಅಂದರೆ ಕಿರುತೆರೆ ಬರವಣಿಗೆ ಅಲ್ಲಿಯ ಸ್ಕ್ರಿಪ್ಟು ಸಿನಿಮಾಗೆ ತುಂಬ ಹಳೇದು ಅನಿಸುತ್ತೆ. ಅಂದರೆ ಕಿರುತೆರೆಗೆ ಒಂದು ಬೌಂಡ್ರಿ ಇರುತ್ತೆ, ಅಂದರೆ ಅದೇ ಸಿಂಪತಿ, ಅದೇ ಎಂಟ್ರಿ, ಅದೇ ಎಕ್ಸಿಟ್ಟು, ಅದೇ ಕಂಟೆಂಟ್ ಅಲ್ವಾ? ಸಿನಿಮಾಗೆ ಆ ಎಂಟ್ರಿ ಎಕ್ಸಿಟ್ಗಳೇ ಇರಲ್ಲ. ಸೊ ಸಿನಿಮಾ ಒಂದು ಟೈಟಲ್ ಕಾರ್ಡಿಂದ ಶುರುವಾಗಿ ರೋಲಿಂಗ್ ಕಾರ್ಡ್ ತನಕ ಬರುವಷ್ಟರಲ್ಲಿ ನಾವು ಜಗತ್ತಿನ ಯಾವ್ಯಾವ ಭಾವನೆಗಳನ್ನು, ಯಾವ್ಯಾವ ಜ ಅಂದರೆ ಜೀವನನ ಯಾವ್ಯಾವ ಥರದಲ್ಲಿ ಹೆಂಗೆ ಹೆಂಗೆ ಹೇಳ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಅಲ್ಲ. ನಾವು ಎಷ್ಟು ಅಲ್ಲಿ ರಿಸರ್ಚ್ ಮಾಡಿದ್ರು ಸಾಕಾಗಲ್ಲ, ಎಷ್ಟು ವಿಷಯಗಳನ್ನ ಡಿಗ್ ಮಾಡಿ ತಗೊಬಂದು ಹೇಳಿದ್ರು ಸಾಕಾಗೋದಿಲ್ಲ ಅಲ್ವಾ? ಆವಾಗೆಲ್ಲ ಓಂ ಸಾಯಿ ಪ್ರಕಾಶ್ ಅಂತ ಡೈರೆಕ್ಟರ್ಗಳು ನೂರು ಸಿನಿಮಾ ಮಾಡಿದ್ದಾರೆ. ಇವತ್ತಿಗೆ ಮೂರು ಸಿನಿಮಾ ಮಾಡೋಕ್ಕಾಗಲ್ಲ ಒಬ್ಬ ಡೈರೆಕ್ಟ್ರು, ಯಾಕಂದರೆ ಅಷ್ಟು ವಿಷಯ ಸ್ಟಫ್ಸ್ಗಳು ಖಾಲಿಯಾಗಿದೆ ಅಲ್ವಾ? ನಾವು ಅಷ್ಟು ರಿಸರ್ಚ್ ಮಾಡಿ ಅಲ್ಲಿಂದ ಪದಗಳನ್ನು, ವಿಷಯಗಳನ್ನು, ವಿಚಾರಗಳನ್ನು, ಪಾತ್ರಗಳನ್ನು ಹೆಕ್ಕಿ ತಂದು ನೂರು ಸಿನಿಮಾಗೆ ಮಾಡುವಷ್ಟು ಕೆಲಸ ಮೂರೇ ಸಿನಿಮಾ ಮಾಡೋಕ್ಕಾಗುವಂಥದ್ದು ಇವತ್ತಿಗೆ. ಸೊ ಹಾಗಾಗಿ ಡೆಫಿನೆಟ್ಲಿ ಅದಕ್ಕೆ ಇದಕ್ಕೂ ಭಾಳ ವ್ಯತ್ಯಾಸ ಇದೆ. ತುಂಬ ಒಳ್ಳೆ ಪ್ರಶ್ನೆ ನಿಮ್ಮದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.